ಕೃಷಿ ಸಂದರ್ಶನ. ಶುಂಠಿ ಬೆಳೆಯಲ್ಲಿ ಹೆಚ್ಚಿನ ಇಳುವರಿ ಪಡೆದಿರುವ ರೈತ ಹಾಸನ ಜಿಲ್ಲೆ ಬೇಲೂರು ತಾಲೂಕು ಹಳೇಬೀಡು ಹೋಬಳಿ ಗ್ರಾಮದ ಪೊನ್ನತ್ತಪುರ ಗ್ರಾಮ ನಿವಾಸಿಯಾದ ರೈತ ಸುರೇಶ್ ರವರು ಯಾವ ರೀತಿ ಶುಂಠಿ ಬೆಳೆದು ಹೆಚ್ಚಿನ ಇಳುವರಿ ಪಡೆದಿದ್ದಾರೆ ಎಂಬುದರ ಬಗ್ಗೆ TV13 Hassan ಸುದ್ದಿವಾಹಿನಿಯ ನೇರ ಪ್ರಸಾರದಲ್ಲಿ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ.
ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಗುರುಪ್ರಸಾದ್, TV13 Hassan ಸುದ್ದಿವಾಹಿನಿಯ ರಿಪೋರ್ಟರ್ ಇದ್ದೀನಿ ನಿಮ್ಮ ಜೊತೆ. ಇವತ್ತು ನಾನು ಶುಂಠಿ ಬೆಳೆಯ ಹೆಸರಾಂತ ರೈತರಾದಂಥ ಸುರೇಶ್ ಅವರ ಜಮೀನ ಹತ್ರ ಇದ್ದೀನಿ. ಅವರು ಈ ವರ್ಷ ಇವತ್ತು ಎಷ್ಟೋ ಜನ ಶುಂಠಿ ಬೆಳೆಯಲ್ಲಿ ತುಂಬ ವಿಫಲ ಆಗಿದ್ದಾರೆ. ಬೆಳೆನ ಸರಿಯಾಗಿ ಬೆಳೆಯಕ್ದಲೆ ಲಾಸ್ ಮಾಡ್ಕೊಂಡು ತುಂಬ ಒಂದು 10 ಚೀಲಕ್ಕೆ ಒಂದು 10 ಚೀಲನೂ ಇಳುವರಿ ತೆಗೆದಿದ್ದಂಥ ರೈತರುಗಳಿದ್ದಾರೆ. ಅಂಥದ್ರಲ್ಲಿ ಇವರು ಹೆಸರಾಂತ ರೈತರು, ಒಂದು 10-15 ವರ್ಷದಿಂದನೂ ಶುಂಠಿ ಬೆಳೆಲೇ ಒಂದು ಕಾಯಕ ಮಾಡ್ಕೊಂಡು ತುಂಬ ಚೆನ್ನಾಗಿ ಇಳುವರಿನ ತೆಗೆದಿದ್ದಾರೆ. ಹಂಗಾಗಿ ಬನ್ನಿ ನೋಡೋಣ, ಅವ್ರು ನಮ್ಮ ಜೊತೆನೇ ಇದ್ದಾರೆ. ಅವರಿಂದ ಒಂದು 4 ಸಂದೇಶಗಳನ್ನ ಕೇಳೋಣ. ನಮಸ್ಕಾರ ಸುರೇಶ್ ಅಣ್ಣವರೇ.
ನಮಸ್ಕಾರ.
ನೀವು ಎಷ್ಟು ವರ್ಷದಿಂದ ಶುಂಠಿ ಬೆಳೀತಾ ಇದ್ದೀರಿ?
ನಾನೊಂದು 15 ವರ್ಷದಿಂದ ಶುಂಠಿ ಬೆಳೀತಾ ಇದ್ದೀನಿ.
ಮಣ್ಣನ್ನು ಯಾವ ರೀತಿ ಆಯ್ಕೆ ಮಾಡ್ಕೋತೀರಿ?
ಮಣ್ಣು ಫಸ್ಟು ಜಾಗ ನೋಡ್ಬೇಕಾದ್ರೆ ಮಣ್ಣು ಎರೆ ನೆಲನ ಇಲ್ಲ ಜರುಗ ಮರಳು ನೆಲನ ಇಲ್ಲ ಕೆಬ್ಬೆನ ಯಾವುದೋ ಸೆಲೆಕ್ಷನ್ ಮಾಡ್ತೀವಿ. ಸೆಲೆಕ್ಷನಿಂದ ನಮಗೆ ಇಷ್ಟ ಆದ ಜಾಗ ಎರೆ ನೆಲ, ಕೆಬ್ಬೆ, ಜರುಗು ಇಷ್ಟು ಮಿಕ್ಸಲ್ಲಿರ್ಬೇಕು ಅಂಥದ್ದು ಮಾತ್ರ ಜಾಗ ಸೆಲೆಕ್ಷನ್ ಮಾಡ್ತೀವಿ. ಆಮೇಲೆ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಅದು ಸಿಂಗಲ್ ನೇಗ್ಲು ಹೊಡಿಬೇಕಾದ್ರೆ ಸಿಂಗಲ್ ನೇಗ್ಲು ಡೀಪಾಗಿ ಆಳ ಹೊಡಿಸ್ತೀವಿ. ಆಮೇಲೆ ಡೀಪಾಗಿ ಆಳ ಹೊಡಿಸ್ಮೇಲೆ ಅದು ಕಾಯಕ್ಕೆ ಬಿಡ್ತೀವಿ. 1-2 ತಿಂಗಳು 3 ತಿಂಗಳು ಕಾಯಕ್ಕೆ ಬಿಡ್ತೀವಿ. ಬಿಸಿಲೆಲ್ಲ ಕಾಯಬೇಕು. ಕಾಯ್ದಾದ್ಮೇಲೆ ಅದನ್ನು ನೀರು ಹೊಡ್ಕೊಂಡು 5 ನೇಗ್ಲು ಹೊಡ್ಕೊಂಡು ಆಮೇಲೆ ನಂತರ ಪೊಟಾಸು ಎಕರೆಗೆ 3 ಚೀಲ ಪೊಟಾಸ್, ಜಿಂಕು ಬೋರಾನ್ 50 kg ಇಷ್ಟನ್ನು ಚೆಲ್ಬಿಟ್ಟು ಆಮೇಲೆ ಸೆಟ್ರೇಟ್ ಬರುತ್ತೆ. ಸೆಟ್ರೇಟನ್ನು ಎಕರೆಗೆ 6 ಚೀಲ ಅಷ್ಟನ್ನು ಯೂಸ್ ಮಾಡ್ತೀವಿ ಭೂಮಿಗೆ.
ಬಿತ್ತಿನ ಬೀಜ ಯಾವ ರೀತಿ ಸೆಲೆಕ್ಟ್ ಮಾಡ್ತೀರಿ ಹೇಳ್ಬೋದಾ?
ಬಿತ್ತನೆ ಬೀಜ ನೋಡಿ, ಬಿತ್ತನೆ ಬೀಜ ಇದರಲ್ಲೇ ಸೆಲೆಕ್ಷನ್ ಇದೆ. ಆಮೇಲೆ ನೋಡಿ, ಇದು ನೋಡಿ ಚೆನ್ನಾಗಿ ಕಾಣ್ತಾ ಇದೆ. ಇದೇ ಬೀಜ ಚೆನ್ನಾಗಿ ಕಾಣ್ತಿದೆ. ಈ ಬೀಜನ ಕರೆಕ್ಟಾಗಿ ಈ ಬೀಜನ ಸೆಲೆಕ್ಷನ್ ನೋಡಿ ನೋಡಿ, ಬೀಜ ಸೆಲೆಕ್ಷನ್ ಬರ್ತಾ ಇದೆ. ಅದರ ಈ ಬೀಜ ಕರೆಕ್ಟಾಗಿ ಸೆಲೆಕ್ಷನ್ ಬರ್ತಾ ಇದೆ.
ಮುರಿದ್ರೆ ಆ ಥರ ನಾರು ಬರಬೇಕಾ?
ಹಾಂ, ನಾರು ಬರ್ಬೇಕು ನೋಡಿ, ನಾರು ಬಂದಿದೆ.
ಆಮೇಲೆ ಎಷ್ಟು ತಿಂಗಳು ಆಗಿರಬೇಕು ಸರ್ ಅದು ಶುಂಠಿಗೆ?
ಸರ್, ಇದು ತಿಂಗಳಂದರೆ 10ರಿಂದ 11 ತಿಂಗಳು ಆದರೆ ಸಾಕು. 11 ತಿಂಗಳಾದರೆ ಬೀಜಕ್ಕೆ ನಾರು ಬಂದಿರುತ್ತೆ.
11 ತಿಂಗಳಾದರೆ ಒಂದು ಸೂಕ್ತ ಬಿತ್ತನೆ ಮಾಡೋಕ್ಕೆ.
ಹ್ಞೂ, ಸೂತ. ಇದು 12 ತಿಂಗಳಾಗಿದೆ, 11 ತಿಂಗಳಾದರೆ ಸಾಕು. ಅಷ್ಟು ಬೀಜನ ಸೆಲೆಕ್ಷನ್ ಮಾಡ್ಕೊಂಡು ನಾವು ಮುರಿದ್ರೆ ಗೊತ್ತಾಗುತ್ತೆ ನಾರು ಬಂದಿದೆಯಲ್ವ ಅಂತ. 11 ತಿಂಗಳಿಗೆ ನಾರು ಬರೋದು, ನಾರು ಬಂದಿದ್ದೀರೋ ಅಂತ ಗೊತ್ತಾಗ್ಬಿಡುತ್ತೆ. ಇದನ್ನು ಸೆಲೆಕ್ಷನ್ ಮಾಡಿವಿ. ಬೀಜ ಮುರಿದು ನಾವು ಬೀಜ ತರೋದು ಹಲವು ಔಷಧಿ ಮೆಡಿಸಿನ್ ಎಲ್ಲ ತರೋದೆಲ್ಲ ಆಲೂರಿಂದನೇ. ಆಲೂರು ಅಂಗಡಿ ಯಾವುದಪ್ಪ ಅದು?
ಜೇನುಕಲ್
ಜೇನುಕಲ್ಲು
ಅಗ್ರೋ
ಆಗ್ರೋ ಸೆಂಟರ್ ಶಶಿಕುಮಾರ್ ಅವರು.
ಜೇನುಕಲ್ಲು ಅಗ್ರ ಸೆಂಟರ್ ಶಶಿಕುಮಾರ್ ಹತ್ರ ಆಲೂರಿಂದ.
ಆಲೂರಿಂದ ಜೇನ್ಕಲ್ ಆಗ್ರೋ ಟ್ರೇಡರ್ಸಿಂದ ನೀವು ಔಷಧಿನ ತತ್ತೀರಿ.
ಹಾಂ, ಶಶಿಕುಮಾರ್, ಹಾಂ ಶಶಿಕುಮಾರ್ ಅಂತ ಅವ್ರ ಹತ್ರನೇ.
ಅವರೇ ನಿಮಗೆಲ್ಲ ಮೇಂಟೈನ್ ಎಲ್ಲ ಮಾಡ್ಕೊಡೋದಾ?
ಹಾಂ, ಅವರೇ ಮೇಂಟೈನ್, ಅವರೆಲ್ಲ ಮೇಂಟೈನ್ ಅಂದರೆ ಅವ್ರ ಮೆಡಿಸಿನ್ ಎಲ್ಲ ಅವರೇ ಕೊಡೋದು.
ಹಾಂ.
ಮೇಂಟೆನೆನ್ಸ್ ನಾವು ಮಾಡ್ಕೋಬೇಕು, ಅವರೆಲ್ಲ ಬಂದು ಮಾಡೋಕ್ಕಾಗತ್ತೆ.
ಹ್ಞೂ ಹ್ಞೂ. ಹಾಂ.
ಮೆಡಿಸಿನ್ ಅವ್ರು ಕೊಡೋದು, ಮೇಂಟೆನೆನ್ಸ್ ನಾವು ಮಾಡೋದು. ಅಲ್ಲಿಂದನೇ ಮೆಡಿಸಿನ್ ತಂದು ಬೀಜ ಉಪಚಾರ ಮಾಡಿದ ತಕ್ಷಣ ನಾನು ಹೇಳಿದ್ನಲ್ಲ ಪೊಟ್ಯಾಶು ಜಿಂಕು ಬೋರನ್ನೆಲ್ಲ, ಈ 3 ಚೀಲ ಪೊಟ್ಯಾಶ್ ಉಗ್ಗಿದ್ರೆ 50 kg zinc boron ಸೆಟ್ರೇಟ್ ಎಕರೆಗೆ 50 kg zinc ಬೋರನು, 3 ಚೀಲ ಪೊಟ್ಯಾಸು, ಸೆಟ್ರೇಟ್ 6 ಚೀಲ, ಇಷ್ಟನ್ನು ಉಗ್ಗುತ್ತೀವಿ.
ಎಷ್ಟು ಎಕರೆಗೆ ಎಷ್ಟು?
ಉಗ್ಗುಬಿಟ್ಟು ನೀರು ಹೊಡೆದು 5 ನೀರು ಹೊಡಿತೀವಿ. ಆಮೇಲೆ ಬೆಡ್ ಮಾಡಿಸೋದು ಮಾಮೂಲಿ ಬೆಡ್ಡು.
ಬೆಡ್ಡು ಎಷ್ಟು ಅಡಿಗೆ ಮಾಡಿಸ್ತೀರಿ?
18 ಅಡಿಗೆ ಬೆಡ್ ಮಾಡಿಸ್ತೀವಿ. ಅದೇ
ಗುಣಿಯಿಂದ ಗುಣಿಗೆ ಎಷ್ಟು ಅಂತರ ಇರುತ್ತೆ?
ಒಂದು ಮುಕ್ಕಾಲಡಿ ಗುಣಿಂದ ಗುಣಿಗೆ. ಒಂದು ಬೆಡ್ಡಲ್ಲಿ 24 ಗುಣಿ ಬರಬೇಕು. ಅಷ್ಟು ಗುಣಿ ಹೊಡೆದ್ಬಿಟ್ಟು ಶುಂಠಿ ನೆಡೋದು. ಶುಂಠಿ ನೆಟ್ಟಾದಮೇಲೆ ಕರೆಕ್ಟಾಗಿ 21 ದಿವಸ 25 ದಿವಸಕ್ಕೆ ಕಳೆನಾಶಕ ಹೊಡಿತೀವಿ. ಕಳೆನಾಶಕ ಹೊಡೆದು ಒಂದು ಅರ್ಧ ಅಡಿ ಇದು ಬರುತ್ತಲ್ಲ ಶುಂಠಿ, ಅರ್ಧ ಅಡಿ ಬಂದಾಗ ಎಕರೆಗೆ 2 ಮೂಟೆ DAP, 1 ಮೂಟೆ ಯೂರಿಯಾ ಇಷ್ಟನ್ನು ಹಾಕ್ತೀವಿ. ಆಮೇಲೆ ನಂತರ ಇನ್ನು ಅದು ಬಂದಾಗ ಬೆಳೆ ಇನ್ನು DAP 19 19 19 ಸಂಪೂರ್ಣ. ಆಮೇಲೆ ಅದಾದ ತಕ್ಷಣ ಇನ್ನು ಔಷಧಿ ಅಲ್ಲಿಂದನೇ ಬೇರೆ ಆಲೂರಿಂದನೇ ತರೋದು ಔಷಧಿ ಶಶಿಕುಮಾರ್ ಹತ್ರ.
ಫಸ್ಟು ದನಿ ಗೊಬ್ಬರ, ಕೋಳಿ ಗೊಬ್ಬರ ಆ ಥರದ್ದು ಎಷ್ಟು ಹೊಡಿತೀರಿ?
ಸರ್, ದನಿನ ಗೊಬ್ಬರ ಏನು ಹಾಕಲ್ಲ, ವರ್ಷ ವರ್ಷನೂ ದನಿನ ಗೊಬ್ಬರ ಯೂಸ್ ಮಾಡ್ತಾನೇ ಇಲ್ಲ. ಕೋಳಿ ಗೊಬ್ಬರ ಮಾತ್ರ ಎಕರೆಗೆ 100ರಿಂದ 120 ಚೀಲ ಕೋಳಿ ಗೊಬ್ಬರ ಹೋಗ್ತೀವಿ. ಆಮೇಲೆ ಕೋಳಿ ಗೊಬ್ಬರ, ದನಿನ ಗೊಬ್ಬರ ಏನು ಹಾಕಲ್ಲ.
ಅಂದ್ರೆ ಸಾವಯವ ಗೊಬ್ಬರ.
ಹ್ಞೂ, ಸಾವಯವ ಗೊಬ್ಬರ ನಮ್ಗೆ ಬೇಕು ಅಂದರೆ ಸಾವಯವ ಗೊಬ್ಬರ ತರಿಸ್ತೀವಿ, ಇಲ್ಲ ಅಂದರೆ ಅದೂ ಇಲ್ಲ. ಬೇಕು ಅಂದರೆ ನಮಗೇನಾದ್ರು ಚೀಪಾಗಿ ಸಿಗ್ತದೆ ಅಂದರೆ ಸಾವಯವ ಗೊಬ್ಬರ ತರ್ತೀವಿ. ಸಾವಯವ ಗೊಬ್ಬರ ಅಂದರೆ ಇದು ಬರುತ್ತಲ್ಲ, ಈ ಸಾವಯವ ಗೊಬ್ಬರದಲ್ಲಿ ಕೋಳಿ ಗೊಬ್ಬರ ಒಂದು 60 ಚೀಲ ಎಕರೆಗೆ ಗುಣಿ ಗುಣಿಗೆ ಹಾಕೋದು.
ಇಷ್ಟೊಂದು ಯೂಸ್ ಮಾಡ್ತೀವಿ. ಆಮೇಲೆ ಅದಾದ ನಂತರ ಇನ್ನು ಔಷಧಿ ಮೆಡಿಸಿನ್ ಎಲ್ಲ ನಾವು ರೇಟು ಬರುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ. ಅದು ರೇಟು ಬಂದಾಗ ನಾವು ಇಳುವರಿ ಚೆನ್ನಾಗಿ ನಾವು ಔಷಧಿ ಮೆಡಿಷನು ಮಣ್ಣಿನ ಕೆಲಸ ಪ್ರತಿ ಒಂದು ನಾವು ನಿಗಾ ಇಟ್ಟು ಕೆಲಸ ಮಾಡಿದ್ರೆ ನಾವು ಇಳುವರಿ ತೆಗಿಬೋದು. ರೇಟು ನಾನು ಮಾಡಿದ್ದಲ್ಲ. ಹಾಂ, ರೇಟ್ ನಾನು ಇಳುವರಿ ಚೆನ್ನಾಗಿ ಬೆಳ್ಕೊಂಡ್ರೆ ರೇಟು 1,500 ಆಗಲಿ 2,000 ಬಂದರೆ ನನ್ನ ಅಸಲು ನನಗೆ ಸಿಗುತ್ತೆ. ಇಳುವರಿ ಬೆಳಿಲಿಲ್ಲ ಅಂದರೆ ಲಾಸ್ ಆಗುತ್ತೆ. ನಾವು ಕಷ್ಟಪಟ್ಟು ಮಣ್ಣಾಗಲಿ ಗೊಬ್ಬರ ಆಗಲಿ ಪ್ರತಿಯೊಂದು ಔಷಧಿ ಆಗಲಿ ನಾವು ಟೈಮ್ ಟೈಮಿಗೆ ನಿಗಾ ನೋಡಿಕೊಂಡು, ಕೆಲವು ಹೇಳ್ತಾರೆ ಆ ಅಂಗಡಿಗೆ ಹೋದರೆ ಇಂಥ ಔಷಧಿ ಕೊಡ್ತಾರೆ, ಈ ಅಂಗಡಿಗೆ ಹೋದರೆ ಇಂಥ ಔಷಧಿ ಕೊಡ್ತಾರೆ. ನಾನು ನಂಬಿರೋದು ಒಂದು ಅಂಗಡಿ, ಅದು ಆಲೂರಿಂದನೇ. ಪ್ರತಿ 15 ವರ್ಷ ಆಯಿತು ನಾನು ಆಲೂರಿಗೆ ಹೆಜ್ಜೆ ಇಟ್ಟು, 15 ವರ್ಷದಿಂದ ಆಲೂರಿಂದನೇ ತರ್ತಾ ಇರೋದು. ಜೇನ್ಕಲ್ಲು ಸಿದ್ದೇಶ್ವರ ಅದು ಅವ್ರ ಅಂಗಡಿಲೇ ತರ್ತಾ ಇರೋದು, ಶಶಿಕುಮಾರ್ ಹತ್ರ. ಯಾವತ್ತೂ ನನಗೆ 15 ವರ್ಷದಿಂದ ಯಾವತ್ತೂ ನನಗೆ ಔಷಧಿ ಆಗಲಿ ಗೊಬ್ಬರ ಆಗಲಿ ಗ್ರ್ಯಾನ್ಯುವಲ್ ಆಗಲಿ ಲೋಕಲ್ ಆಗಲಿ ಕೊಟ್ಟಿಲ್ಲ. ನಾನು ಹೇಳಿದ್ದೇ ಕೊಡ್ತಾ ಇದ್ದಾರೆ. ನಾನು ಅದ್ರ ಥರನೇ ನಾನು ಕೆಲಸ, ಮಣ್ಣಿನ ಕೆಲಸ, ಗೊಬ್ಬರ, ಔಷಧಿ, ಮೆಡಿಸಿನ್ ಪ್ರತಿಯೊಂದು ನಿಗಾ ಇಟ್ಟು ಮಾಡ್ತಾಯಿದ್ದೀನಿ. ಎಕರೆಗೆ 555 ಚೀಲ ತೆಗಿತಾ ಇದ್ದೀನಿ. ನೋಡಿ, ನನ್ನ ನಂಬರ್ ಕೊಡ್ತೀನಿ, ಫೋನ್ ಮಾಡೋದಾದ್ರೆ ಮಾಡಿ. ಇಲ್ಲ ನಾನು ಅಂಗಡಿ ಹೆಸರು ಹೇಳ್ತೀನಿ, ಅಂಗಡಿಗೆ ಹೋಗಿ ಮೆಡಿಸಿನ್ ತನ್ನಿ. ಅವರು ಯಾವತ್ತೂ 15 ವರ್ಷದಿಂದ ಯಾವತ್ತೂ ನನಗೆ ಲೋಕಲ್ ಮೆಡಿಸಿನ್ ಕೊಟ್ಟಿಲ್ಲ.
ಈಗ ಏನು ಹೇಳಕ್ಕೆ ಇಷ್ಟಪಡ್ತೀರ ಅಂದರೆ, ನೀವು ಎಲ್ಲ ರೈತರು ನಮ್ಮ ಥರನೇ ಬೆಳೀರಿ, ಬೆಳೆ ಇಳುವರಿ ತೆಗೀರಿ.
ಬೆಳೀರಿ.
ಇಳುವರಿ ತೆಗೆದ್ರೆ ಅದು ರೇಟ್ ಎಷ್ಟಾದ್ರು ಬರಲಿ, ಸಮತೋಲನಕ್ಕೆ ಹೋಗ್ಬೋದು ಅಂತ ನೀವು ಹೇಳ್ತಾ ಇದ್ದೀರಿ.
ಹ್ಞೂ,
ಮುಂದೆ ಇನ್ನೇನೆಲ್ಲ ಹೇಳಕ್ಕೆ ಇಷ್ಟಪಡ್ತೀರಿ ಸುರೇಶ್ ಅವರೇ?
ಏನು ಹೇಳಿ?
ನಿಮ್ಮದು ಮೊಬೈಲ್ ನಂಬರ್ ಹೇಳಿದರೆ ಎಷ್ಟೋ ರೈತರಿಗೆ ಅನುಕೂಲ ಆಗುತ್ತೆ ಅಂತ.
ನನ್ನ ಮೊಬೈಲ್ ನಂಬರ್, ಯಾರು ಹೊಸ್ದಾಗಿ ಶುಂಠಿ ಬೆಳೆಯೋಕ್ಕಿದಾರ, ಯಾರಿಗೆ ಗೊತ್ತಿಲ್ವೋ ಮೆಡಿಸಿನ್ ಯೂಸ್ ಮಾಡೋಕ್ಕೆ, ಗೊಬ್ಬರ ಯೂಸ್ ಮಾಡೋಕ್ಕೆ ಗೊತ್ತಿಲ್ವೋ, ಅವ್ರು ನನ್ನ ನಂಬರ್ ಕಾಂಟ್ಯಾಕ್ಟ್ ಕೊಡ್ತೀನಿ, ಫೋನ್ ಮಾಡಿ. ನಾನು ಯಾವುದನ್ನು ಸೊಲ್ಯೂಷನ್ ಹೇಳ್ಬೇಕು ಅದನ್ನು ಸೊಲ್ಯೂಷನ್ ಹೇಳ್ತೀನಿ. ನನ್ನ ನಂಬರು 9483333477. ಅಂದರೆ 9483333477.
ನಮ್ಮ ಜೊತೆ ಕೃಷಿ ಸಂದರ್ಶನದಲ್ಲಿ ಶುಂಠಿ ಬೆಳೆ ಬಗ್ಗೆ ಮಾಹಿತಿಯನ್ನು ಕೊಟ್ಟಂತ ಹಾಸನ ಜಿಲ್ಲೆ ಬೇಲೂರು ತಾಲೂಕು ಹಳೆಬೀಡು ಹೋಬಳಿ ಹೊನ್ನತ್ಪುರ ಗ್ರಾಮದ ಸುರೇಶ್ ರವರಿಗೆ TV13 ವಾಹಿನಿಯಿಂದ ಧನ್ಯವಾದಗಳನ್ನ ಹೇಳ್ತೀವಿ. ಧನ್ಯವಾದಗಳು.
ಇಷ್ಟು ಹೊತ್ತು ಶುಂಠಿಯ ಬಗ್ಗೆ ಮಾಹಿತಿ ಕೊಟ್ಟ ರೈತ ಸುರೇಶ್ ಅವರಿಗೂ, ಗುರುಪ್ರಸಾದ್, ಶಶಿಕುಮಾರ್ ಅವರಿಗೂ TV13 Hassan ಸುದ್ದಿವಾಹಿನಿಯಿಂದ ಧನ್ಯವಾದಗಳು.